ಪ್ಯಾರಾ ಏಷ್ಯನ್ ಗೇಮ್ಸ್ನಲ್ಲಿ ದೇಶಕ್ಕೆ ಚಿನ್ನದ ಪದಕ ತಂದಿರುವ ಚಿಕ್ಕಮಗಳೂರಿನ ಆಶಾಕಿರಣ ಶಾಲೆಯ ರಕ್ಷಿತಾ ರಾಜು, ರಾಧಾ, ರವಿ ಹಾಗೂ ಲಲಿತಾ ಅವರಿಗೆ ಪ್ಯಾರಾ ಒಲಿಂಪಿಕ್ನಲ್ಲಿ ಭಾಗವಹಿಸಲು ಅನುಕೂಲವಾಗುವಂತೆ ಲೈಫ್ಲೈನ್ ಇಂಡಿಯಾ ಫೀಡ್ ಸಂಸ್ಥೆಯ ವತಿಯಿಂದ ಸಂಪೂರ್ಣ ಆರ್ಥಿಕ ಸೌಲಭ್ಯ ಒದಗಿಸಲಾಗುವುದು ಎಂದು ಲೈಫ್ಲೈನ್ ಸಂಸ್ಥೆಯ ಮುಖ್ಯಸ್ಥ ಕಿಶೋರ್ ಕುಮಾರ್ ಹೆಗಡೆ ತಿಳಿಸಿದರು. ವಿಶೇಷ ಚೇತನರಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾಗವಹಿಸಿ ಜಿಲ್ಲೆ ಹಾಗೂ ದೇಶಕ್ಕೆ ಕೀರ್ತಿ ತಂದಿರೋದು ಹೆಮ್ಮೆಯ ವಿಷಯ. ಇಂತಹ ವಿಶೇಷ ಚೇತನರಿಗೆ ಪ್ರೋತ್ಸಾಹ ನೀಡುವುದು ಅತ್ಯಂತ ಪವಿತ್ರ ಕೆಲಸವೆಂದರು.
ಸರ್ಕಾರ ಏನು ಮಾಡುತ್ತೋ ಮಾಡಲಿ, ಅದ್ರ ಲಿಮಿಟೇಷನ್ಸ್ ಅದು. ಅದರ ನೆಕ್ಸ್ಟ್ ಲೆವೆಲ್ದು ಏನು ಎಕ್ಸ್ಪೆಂಡಿಚರ್ ಬರುತ್ತೋ ಅದನ್ನು we will take care ಅಂತ ಹೇಳಿದೆ. ಈಗ ಏನಾಗುತ್ತೆ, ಮಂತ್ಲಿ ಒಬ್ರವ್ರಿಗೆ ಒಂದು 40,000 ಖರ್ಚು ಬರುತ್ತೆ, ಪ್ರತಿ ತಿಂಗಳು 40,000 ಬರುತ್ತೆ. ಆವಾಗ ಏನಾಗುತ್ತೆ, ಹೆಚ್ಚು ಕಡಿಮೆ 5 ಲಕ್ಷ ರೂಪಾಯಿ ಒಬ್ರೊಬ್ರಿಗೆ ಮಂತ್ಲಿ, ಅದು ಮಿನಿಮಮ್ ಎಕ್ಸ್ಪೆಂಡಿಚರ್ಸ್ ಸರ್ಕಾರದಲ್ಲದೇ. ಅದಲ್ಲದೇ ಇವ್ರಿಗೆ ಬೇರೆ ಬೇರೆ ಕೋಚು ಅಥವಾ ಬೇರೆ ಇದೆಲ್ಲ ಮಾಡೋದಾದ್ರೆ ಆಲ್ಮೋಸ್ಟ್ ಅರೌಂಡ್ ಒಬ್ಬರಿಗೆ ಒಂದು 8ರಿಂದ 10 ಲಕ್ಷ ಖರ್ಚು ವರ್ಷಕ್ಕೆ ಬರುತ್ತೆ ಒಬ್ರಿಗೆ, ಪ್ರತಿಯೊಬ್ಬರಿಗೂ. ಆ ವರ್ಷಕ್ಕೊಂದು 4 ಜನಕ್ಕೆ 40 ಲಕ್ಷ ಆಗುತ್ತೆ. ನಾವು ಅದನ್ನು ಬರ್ಸ್ತೀನಿ. ಯಾಕೆ ಅಂತೇಳಿ ಇಲ್ಲಿ ಇವರು ಡಿಫರೆಂಟ್ಲಿ ಏಬಲ್ಡ್, ನನಗೆ ಯಾಕೆ ಖುಷಿ ಅಂತ ಹೇಳಿದರೆ, ಯೂಶ್ವಲ್ ಪರ್ಸನಿಗೆ ಮಾಡೋದಕ್ಕೂ ಇವರು ಒಂಥರ ಏನು ದೈವದತ್ತ ಮಕ್ಕಳು ಅಂತ ಹೇಳ್ತಾರಲ್ಲ ಹಾಗೆ ಹಾಗೆ ಅವರಿಗೆ ಡಿಫರೆಂಟ್ಲಿ ಏಬಲ್ಡು ಅವ್ರಿಗೆ ಮಾಡೋದ್ರಲ್ಲಿ ಇನ್ನೂ ಯಾಕೋ ಒಂಥರ ಏನೋ ತೃಪ್ತಿ ಕಾಣ್ತು. ಹಾಗಾಗ್ಬಿಟ್ಟು 4 ಮಕ್ಕಳನ್ನ ಅಡಾಪ್ಟ್ ಮಾಡ್ಕೊತೀನಿ. ಎಲ್ಲಿದ್ರಿಗಂತ ಅವರು ಅಥ್ಲೆಟಿಕ್ಸಲ್ಲಿ ಎಲ್ಲಿ ತನಕ ಮುಂದುವರಿತಾರೆ, ಅವ್ರ ಲೈಫಲ್ಲಿ ಸೆಟ್ಲ್ ಆಗೋ ತನಕ, ಗೌರ್ಮೆಂಟ್ ಜಾಬ್ ಆಗಿ ಲೈಫಲ್ಲಿ ಸೆಟ್ಲ್ ಆಗೋ ತನಕ ಈ 4 ಮಕ್ಕಳದು ಗೌರ್ಮೆಂಟ್ ಅಲ್ಲದೆ ಏನು ಬೇಕೋ ಅದು ಪೂರ್ತಿ ನಾವು ರೆಸ್ಪಾನ್ಸಿಬಿಲಿಟಿ ತಗೋತೀವಿ ಅಂತ ಹೇಳ್ಕೊಂಡು ಅಶ್ಯೂರ್ ಮಾಡಿಬಿಟ್ಟು ರಕ್ಷಿತನ ಮೊನ್ನೆನೇ ಅಡಾಪ್ಟ್ ಮಾಡ್ಕೊಂಡಿದ್ವಿ. ಇವ್ರು 3 ಜನ ಇವತ್ತಿನಿಂದ ಅವ್ರದ್ದು entire future including medical expenses ಇರ್ಬೋದು, ಫಿಸಿಯೋಥೆರಪಿ ಇರ್ಬೋದು, ಟ್ರ್ಯಾಕ್ ಸೂಟ್ಸ್ ಇರ್ಬೋದು, ಎಕ್ಸ್ಟ್ರಾ ಕೋಚಿಂಗು. ರಾಹುಲ್ ಅವ್ರು ಹೇಳ್ತಾರೆ ಕೆಲವೊಂದು ಸಲ ಸ್ಪೆಷಲ್ ಕೋಚ್ ಬೇಕು ಅಂತಾರೆ. ಆವಾಗ ರಾಹುಲ್ ಒಬ್ಬರೇ ಮಾಡೋಕ್ಕಾಗಲ್ಲ, ಅವ್ರೇನು ನೋಡ್ತಾರೆ ಬೇರೆ ಯಾರನ್ನಾರು ಅಪಾಯಿಂಟ್ ಮಾಡ್ತಾರೆ, ಅವ್ರಿಗೆ ಫೀಸ್ ಕೊಡಬೇಕು. Everything we are going to borne. ಈಗ ನೆಕ್ಸ್ಟ್ ಈಗ ನಾಡ್ದು ಅಕ್ಟೋಬರ್ ಅಲ್ಲ, ಅಕ್ಟೋಬರಲ್ಲಿ ಒಲಿಂಪಿಕ್ ಇದೆ. ಒಲಿಂಪಿಕ್ಕಿಗೆ ಇವ್ರು 4 ಜನ ಸೆಲೆಕ್ಟ್ ಆಗಿದ್ದಾರೆ ಪ್ಯಾರಿಸಲ್ಲಿ. ಅಲ್ಲಿಗೆ ಹೋಗ್ಬೇಕು ಅವರು. ಅಲ್ಲಿ ಅದಕ್ಕೆ ಒಂದು ಏನು ಅಂತ ಹೇಳಿದ್ರೆ, ನಾವು ಹಣಕಾಸಿನ ವಿಚಾರದಲ್ಲಿ ಅವ್ರಿಗೆ ಯಾವುದು ಕಷ್ಟ ಆಗಿಲ್ಲ ಅಂತ ಹೇಳಿದರೆ 100% ಅವರು ಅವರ ಅಥ್ಲೆಟಿಕ್ ಇದರಲ್ಲಿ ಅವರು ಇನ್ವಾಲ್ವ್ ಆಗ್ಬೋದು. ಆವಾಗ ನನ್ನ ರಿಕ್ವೆಸ್ಟ್ ಏನಂತೇಳಿ 4 ಜನ ಶತಪ್ರಯತ್ನ ಮಾಡಿ 4 ಜನೂ ಗೋಲ್ಡ್ ಮೆಡಲ್ ತಗೊಂಬನ್ನಿ ಅಂತೇಳಿ ರಿಕ್ವೆಸ್ಟ್ ಮಾಡಿದ್ದೀನಿ. ಬಟ್ ಅವರು ಟ್ರೈ ಮಾಡ್ತಾರೆ ಖಂಡಿತ. ಮಕ್ಕಳು ತುಂಬ ಹಂಬಲಿದ್ದಾರೆ, 4 ಜನ ಕಷ್ಟದಲ್ಲಿ 4 ಜನ ಜೀವನದಲ್ಲಿ ಮೇಲೆ ಬರ್ತಾ ಇರೋರು.
ಈ ಸಂದರ್ಭದಲ್ಲಿ ಮಾತನಾಡಿದ ಪದಕ ವಿಜೇತೆ ರಕ್ಷಿತಾ ರಾಜು, ಪ್ಯಾರಾ ಒಲಿಂಪಿಕ್ನಲ್ಲಿ ಸಾಧನೆ ಮಾಡಲು ನಮ್ಮ ಪ್ರಯತ್ನದ ಜೊತೆಗೆ ಆರ್ಥಿಕ ನೆರವು ಮುಖ್ಯವಾಗುತ್ತೆ. ಕಿಶೋರ್ ಕುಮಾರ್ ಹೆಗಡೆ ಅವರು ಆರ್ಥಿಕ ನೆರವು ನೀಡ್ತಿರೋದ್ರಿಂದ ಇನ್ನಷ್ಟು ಸಾಧನೆ ಮಾಡಬಹುದೆಂಬ ವಿಶ್ವಾಸವಿದೆ ಎಂದರು.
ಕಿಶೋರ್ ಹೆಗ್ಡೆ ಸರ್ನ ಮೀಟ್ ಮಾಡಿಸಿದ್ರು. ಸೊ ಅವ್ರು ನನ್ನ ನೋಡ್ಬಿಟ್ಟು ಈ ತರ ಈ ತರ ಇದೆ ಅಂತ ಹೇಳ, ಓಕೆ ನಾನು ಸ್ಪಾನ್ಸರ್ ಮಾಡ್ತೀನಿ ಅವಳಿಗೆ, ಎಲ್ಲಿವರೆಗೂ ಸ್ಪೋರ್ಟ್ಸ್ ಮಾಡ್ತಾಳೆ, ಏನ್ ಅಚೀವ್ಮೆಂಟ್ ಮಾಡ್ತಾಳೆ ಅಲ್ಲಿವರೆಗೂ ನಾನು ನೋಡ್ಕೋತೀನಿ ಅಂತ ಹೇಳಿದ್ರು. ಸೊ ನನ್ಗೆ ಅದು I was shock, ಏನ್ ಸಡನ್ ಆಗಿ ಹೇಳ್ಬಿಟ್ರಲ್ಲ ಸರ್ ಅಂತ. ಸೊ ಅವರು ಹೇಳಿದ್ರು ನಿಮ್ಗೆ ಏನೇನು ಬೇಕು, ಏನೇನ್ ಸಪೋರ್ಟ್ ಬೇಕು, ಇವನ್ ಎಷ್ಟು ಅಪೇರೆನ್ಸ್ ಎಲ್ಲ ಇರತ್ತೆ, ಇನ್ನೂ ಏನೇನ್ ಇರತ್ತೆ, ನ್ಯೂಟ್ರಿಷನ್ಸ್ ಏನೇನ್ ಪ್ರೋಟೀನ್ಸ್ ಎಲ್ಲ ಇರತ್ತೆ, ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರು. ನಮ್ಗೆ ಅದು ತುಂಬಾ ಖುಷಿ ಆಯ್ತು. ತುಂಬಾ ದೊಡ್ಡ ದೊಡ್ಡ ಕಂಪ್ನೀಸ್ ಇರತ್ತೆ, ಎಷ್ಟೆಲ್ಲ ಇರತ್ತೆ, ಅವ್ರು ಎಲ್ಲ ಈ ತರ ಸಪೋರ್ಟ್ ಮಾಡ್ತಾ ಇದ್ರೆ ತುಂಬಾ ಹೆಲ್ಪ್ ಆಗತ್ತೆ. ಯಾಕೆ ಅಂತಂದ್ರೆ ಇವಾಗ ಮೊದ್ಲೇ ಹೇಳ್ದೆ, ತುಂಬಾ ಜನ ಅಚೀವ್ ಮಾಡೋರು ಇದ್ದೇ ಇರ್ತಾರೆ, ಬಟ್ ಅವ್ರಿಗೆ ಆಚೆ ಬರೋದಕ್ಕೆ ಒಂದು ಇದು ಬೇಕಾಗಿರುತ್ತೆ, ಫೈನಾನ್ಷಿಯಲ್ ಸಪೋರ್ಟ್. ಅದು ಯಾರಿಗೂ ಇರೋದಿಲ್ಲ. ಸೊ ಈ ತರ ತುಂಬಾ ಜನ ಹೀಗೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಮುಂದೆ ಬಂದ್ರೆ ಇನ್ನೂ ತುಂಬಾ ಜನ ಅಚೀವ್ ಮಾಡೋರು, ಸಾಧಕರು ಹೊರ ಬರ್ತಾರೆ. ಅದಾದ್ಮೇಲೆ ರಾಹುಲ್ ಸರ್ ಹೀಗೆ ಹೇಳಿದ್ರು, ಈ ತರ ಯಾರ್ಯಾರಿಗೆ ಕೋಚಿಂಗ್ ಕೊಡ್ತಾ ಇದ್ದೀನಿ ಹಿಂಗೆ ಅಂತೆಲ್ಲ. ಸೊ ಅವಾಗ ಸರಿ ಅವ್ರಿಗೂ ಕರ್ಕೊಂಡ್ ಬನ್ನಿ, ಅವ್ರಿಗೂ ಕೊಡ್ತೀನಿ ನಾನು, ಅದೇನ್ ಪ್ರಾಬ್ಲಮ್ ಇಲ್ಲ ಅಂತ. ಇವಾಗ ನಾವು 4 ಜನ ಏನ್ ಇಲ್ಲಿ ಬಂದಿದ್ದೀವಿ, ಆಲ್ರೆಡಿ ಒಂದು ಸ್ಟೆಪ್ನ ಹತ್ತಿದೀವಿ, ಏಷ್ಯನ್ ಗೇಮ್ ಅಲ್ಲಿ ಮೆಡಲ್ ಮಾಡಿದ್ದೀವಿ. ಅದು ಅಷ್ಟು ಈಸಿ ಅಲ್ಲ. ಎಷ್ಟೊಂದು ಏಷ್ಯನ್ ಕಂಟ್ರೀಸ್ ಇರುತ್ತೆ, ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ಏಷ್ಯನ್ ಗೇಮ್ ಅಲ್ಲಿ ಮೆಡಲ್ ಮಾಡೋದಂದ್ರೆ ಈಸಿ ಅಲ್ಲ. ಸೊ ನಮ್ಮ ಕಷ್ಟಕ್ಕೆ ಎಲ್ಲೋ ಒಂದ್ ಕಡೆ ಒಂದು ಪ್ರತಿಫಲ ಸಿಕ್ಕಿದೆ ಅನ್ನೋ ಖುಷಿ ಇದೆ. ಅದ್ರ ಜೊತೆಗೆ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಫೈನಾನ್ಷಿಯಲ್ ಸಪೋರ್ಟ್ ಇಲ್ಲ ಅಂದ್ರೆ ಅದೇ ಒಂದು ಥಿಂಕಿಂಗ್ ಇರುತ್ತೆ, ಹೀಗಿದೆ ಅಲ್ಲ, ಇಷ್ಟು ಪ್ರಾಕ್ಟೀಸ್ ಮಾಡ್ತಾ ಇದ್ವಿ, ಹೋಗಕ್ಕಾಗ್ಲಿಲ್ಲ ಅಂದ್ರೆ ಏನ್ ಮಾಡೋದು, ಏನಾದ್ರೂ ಪ್ರಾಬ್ಲಮ್ ಆದ್ರೆ ಏನ್ ಮಾಡೋದು ಅಂತ ಅನಿಸ್ತಾ ಇರುತ್ತೆ. ಸೊ ಇವಾಗ ಆ ತರ ಒಂದು ಥಿಂಕಿಂಗ್ ಇಲ್ಲ. ಈಸಿಯಾಗಿ ನಾವು ಕಷ್ಟಪಟ್ಟಿದ್ದಕ್ಕೆ ಪ್ರತಿಫಲ ಸಿಕ್ಕಿದೆ. ಮುಂದೆ ಖಂಡಿತವಾಗ್ಲೂ ನನ್ನ ಡಿಸ್ಟಿಕ್ಗೆ, ನನ್ನ ಸ್ಟೇಟ್ಗೆ, ನನ್ನ ದೇಶ ಇಂಡಿಯಾಗೆ ಪ್ಯಾರಾಲಿಂಪಿಕ್ ಅಲ್ಲಿ ಮೆಡಲ್ ಮಾಡೇ ಮಾಡ್ತೀನಿ. 24 ಅಥವಾ 28 ಅಲ್ಲಿ ಖಂಡಿತವಾಗ್ಲೂ ಒಂದು ಮೆಡಲ್ ಮಾಡೇ ಮಾಡ್ತೀನಿ ಅನ್ನೋ ಹೋಪ್ ನನಗಿದೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.